Sir, ಇದು ನಮ್ಮ ಶಾಂತಿನಗರ, ನಮ್ಮ ಮನೆ. ನಮ್ಮ ಸಾಹೇಬರು ಆ ಮನೆಗೆ ದೊಡ್ಡವರು. ಇದು ಒಂದು ಹಬ್ಬ ಇವ್ರದ್ದು. ವರ್ಷ ವರ್ಷ ನಾವು ಹಬ್ಬ ಆಚರಣೆ ಮಾಡ್ತೀವಿ. ಅದಲ್ಲಿ ಬಡವ್ರಿಗೆ ಬಹಳಷ್ಟು ಸಹಾಯ ಮಾಡ್ತೀವಿ. ಅಂದರೆ ಈ ಥರ ಶಾಸಕರು ನಾನು ಇಪ್ಪತ್ತು ನಾಲ್ಕು ಇನ್ನೂರ ಇಪ್ಪತ್ತು ನಾಲ್ಕು ಶಾಸಕರದಲ್ಲಿ ಈ ಥರ ಒಬ್ಬರು ನಾನು ನೋಡಲಿಲ್ಲ. ಅಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅಷ್ಟು ಒಳ್ಳೆ ವ್ಯಕ್ತಿ. ಈಗ ನೀವು ನೋಡಿದ್ದೀರಾ ಎಷ್ಟು ಸ್ಕೂಲ್ ಮಕ್ಕಳಿಗೆ ಕರ್ಕೊಂಡು ಫಸ್ಟು ನೀವು ಇಲ್ಲಿ ಬನ್ನಿ ಅಂದ್ರೇನು ಇಲ್ಲ ಇಲ್ಲ ಮಕ್ಕಳು ಕಾಯ್ತಾ ಇದ್ದಾರೆ ಅಂತ ಇದ್ರು. ಅಂದರೆ ಇಷ್ಟು ಒಳ್ಳೆ ಮನಸ್ಸು, ಇಷ್ಟು ಒಳ್ಳೆ ವ್ಯಕ್ತಿ ನಮಗೆ ಸಿಕ್ಕಿರೋದು ನಾವು ಪುಣ್ಯ ಮಾಡಿದ್ದೀವಿ. ಅದಕ್ಕೋಸ್ಕರ ನಾವು ಯಾವತ್ತೂ ಅವ್ರಿಗೆ ಕೈ ಬಿಡಲ್ಲ, ಅವ್ರ ಜೊತೆಯಲ್ಲಿ ಇರ್ತೀವಿ. ಅವ್ರಿಗೆ ಏನೋ ಒಂದು ಸನ್ಮಾನ ಮಾಡಿದ್ರೆ ನಮಗೆ ಖುಷಿ ಆಗತ್ತೆ. ಅದಕ್ಕೋಸ್ಕರ ಇವತ್ತು ನಾವು ಇಷ್ಟೊಂದು ಒಂದು ಸೆಲೆಬ್ರೇಟ್ ಮಾಡ್ತಾ ಇದ್ರು. ಇವತ್ತು ಇವರು ಸಾಹೇಬರು ಬಂದ್ಬಿಟ್ಟು ನಾಲ್ಕನೇ ಸತಿ ಗೆದ್ದಿರೋದು. ಅದಕ್ಕೆ ಮುಂಚೆ ಎಷ್ಟೋ ಜನ ಇದ್ರು, ಅಂದ್ರೆ ಕೆಲಸ ಮಾಡಕ್ಕೆ ಭಯ ಪಡ್ತಾ ಇದ್ರು. ನಮ್ ಕ್ಷೇತ್ರ ಒಳಗಡೆ ಕೆಲಸ ಮಾಡಕ್ಕೆ ವಾರ್ಡ್ ವೈಸ್ ಅಲ್ಲಿ ಭಯ ಪಡ್ತಾ ಇದ್ರು. ಕೆಲವೊಂದ್ ಜಾಗನಲ್ಲಿ ಕಾಂಟ್ರಾಕ್ಟರ್ ಬಂದ್ಬಿಟ್ಟು ಕೆಲಸ ಮಾಡ್ತಾ ಇರ್ಲಿಲ್ಲ. ಪಬ್ಲಿಕ್ಗೆ ಭಯ ಭಯ ಪಬ್ಲಿಕ್ ಭಯ ತೋರಿಸ್ತಾರೆ ಅಂದ್ಬಿಟ್ಟು ಕೆಲಸ ಮಾಡಕ್ಕೆ ಭಯ ಪಡ್ತಾ ಇದ್ರು. ಈಗ ಸಣ್ಣ ಸಣ್ಣದಲ್ಲಿ ಕೆಲಸ ನಡೀತಾ ಇದೆ. ಎಲ್ಲೆಲ್ಲಿ ಕೆಲಸ ನಡೀತಾ ಇದೆ ನಮ್ಗೆ ಕೇಳಿ, ನಾನು ಕರ್ಕೊಂಡು ಹೋಗಿ ತೋರಿಸ್ತೀನಿ. ಬಹಳಷ್ಟು ಕೆಲಸ ಚೇಂಜ್ ಅಪ್ ಆಗಿದೆ. ಅದಕ್ಕೆ ಮುಂಚೆ ಇದ್ರು ಇಲ್ಲ ಎಮ್ ಎಲ್ ಎ, ಅವರು ಒಳ್ಳೆ ವ್ಯಕ್ತಿನೇ ಇಲ್ಲ ಅಂದ್ಬಿಟ್ಟಿಲ್ಲ, ಅಂದ್ರೆ ಅವ್ರಿಗೆ ಕೆಲಸ ಮಾಡೋಕೆ ಬರ್ತಾ ಇರ್ಲಿಲ್ಲ. ಇಂಥ ಒಂದು ಎಮ್ ಎಲ್ ಎ ಕೆಲಸಕಾರ ಅಂದ್ರೆ ನಾವು ಹೇಳ್ಬೋದು.
ಇವರು ಇವತ್ತು ಹುಟ್ಟಿದಬ್ಬ, ಇವ್ರ ಕಾರ್ಯಕ್ರಮ ಏನು ಮಾತಾಡ್ತೀರ?
ಇರಪ್ಪ
ಹಾ,
ಇವರು ಬರ್ತಡೇ ಬರ್ತಡೇ ಒಂದು ವಿಷಯ.
ಸರ್,
ಅದೇ ಅದೇ ನಾನು ಹೇಳ್ದೆ ಇಲ್ಲ, ಈ ಬರ್ತಡೇ ಇಲ್ಲ, ಇದು ನಮ್ದು ಒಂದು ಹಬ್ಬ, ಇದು ಒಂದು ಹಬ್ಬ ಮಾಡ್ತಾನೆ ನಮ್.
ಸುಮ್ಮನೆ ಇರಪ್ಪ. ಸರ್, ಒಂದು
ಅದೇ ಸರ್, ನಮ್ ಶಾಂತಿನಗರ ಕ್ಷೇತ್ರಕ್ಕೆ ನಮ್ಗೆ ಒಂದು ಒಳ್ಳೆ ವ್ಯಕ್ತಿ ಸಿಕ್ಕಿದ್ದಾರೆ. ಈ ತರ ವ್ಯಕ್ತಿ ನಮ್ಗೆ ಬೇಕಾಗಿತ್ತು. ಇದು ಎನ್ ಎ ಹ್ಯಾರಿಸ್ ಅಂದ್ಬಿಟ್ಟು ಇಲ್ಲ, ನಮ್ ನಮ್ ಶಾಂತಿನಗರ ಕ್ಷೇತ್ರ ನಮ್ಮ ಮನೆ, ನಮ್ಮ ಮನೆಗೋಸ್ಕರ ಒಂದು ಒಳ್ಳೆ ಗಾಡ್ ಫಾದರ್ ನಮ್ಗೆ ಸಿಕ್ಕಿದ್ದಾರೆ. ಅವ್ರಿಗೋಸ್ಕರ ನಾನು ಯಾವತ್ತೂ ಪ್ರಯತ್ನ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ತಮ್ಮ ಹೆಸರು ಸರ್?
ಸೈಯದ್ ಸಲೀಂ.
Okay.
We are very lucky to have a M L A like Mister N A. Harris. May God bless with the health and happiness. And we very, very happy we have a corporator like Mister Salim Bhai. He is a very good social worker in our area without being any post. He is doing the best of the best in our area and wish him all the very best for his upcoming corporatorship.